ಸರ್, ಧ್ರುವ ಸರ್ಜಾ ಮ್ಯಾನೇಜರ್ ಅರೆಸ್ಟ್ ಆಗಿರೋದು ಸರ್, ಮನುಷ್ಯ ಜನ ಅರೆಸ್ಟ್ ಆಗಿದ್ದಾರೆ, ಏನಾಗುತ್ತೆ?
ಅಶ್ವಿನ್ ಅಂತ ಹೇಳಿ 3 ತಿಂಗಳಾದ್ಮೇಲೆ
ಅದರಲ್ಲಿ ಮೂರು.
3 + 1 ಸರ್. ಅಶ್ವಿನ್ ಅರೆಸ್ಟ್ ಆಗಿದ್ದಾನೆ. ಅವ್ನು ಹೈಯರ್ ಮಾಡಿದ ಮೂರು ಜನ ಅರೆಸ್ಟ್ ಆಗಿದ್ದಾರೆ.
3 + 1, ಮೂರು ಜನ. ಅದು ಅವರ ವೈಯಕ್ತಿಕ ಇದರಲ್ಲಿ ಆಗಿದೆ ಅಂತೇಳಿ, ದರ್ಶನ ಇದು ಸಾರಿ ಧ್ರುವ ಸರ್ಜಾಗೆ ಯಾರು ಹತ್ರ ಆಗಬೇಕು ಅಂತೇಳಿ
ಮ್ಯಾನೇಜರ್.
ಮ್ಯಾನೇಜರ್.
ಮ್ಯಾನೇಜರು ಮತ್ತು ಡ್ರೈವರು ಸೇರಿಕೊಂಡು ಇನ್ನೊಬ್ಬ ಜಿಮ್ ಟ್ರೈನರ್ ಏನೋ ಇದ್ದ, ಅವನನ್ನು ಬೇರೆ ಹುಡುಗರನ್ನ ಕರೆಸ್ಬಿಟ್ಟು ಅಸಾಲ್ಟ್ ಮಾಡಿಸಿದ್ದಾರೆ. ಅದು ಅರೆಸ್ಟ್ ಆಗಿದೆ.
ಸರ್, ಇವತ್ತು NDPS ಯಾರು ರಿವಾರ್ಡ್ ಅನೌನ್ಸ್ ಮಾಡೋದು ರಿವಾರ್ಡ್ ಸರ್.
ಫೋಟೋ.
ರಿವಾರ್ಡ ಜಾಸ್ತಿ ಇದ್ದಾವೆ, ಅದಕ್ಕೆ ನಾನು ಬರ್ಕೊಳ್ಳಿಲ್ಲ, ಆಮೇಲೆ ಕೊಡ್ತೀನಿ.
ಸುಬ್ರಹ್ಮಣ್ಯಪುರ ಬನ್ನಿ ಸರ್. ಅವ್ರು ಸಬ್ ಇನ್ಸ್ಪೆಕ್ಟರ್ ಬಂದು ಸ್ಮಾಲ್ ಟೀಮ್.
ಇವತ್ತು ನೀವೇ ಕೊಡಿ ಅದ್ಲಾಗೆ.
ಸುಬ್ರಹ್ಮಣ್ಯಪುರ ಫೋಟೋ ಬೇಡ, ಒಬ್ಬರೇ ಇದ್ದಾರಾ? ಬರ್ಲಿ, ಬೇಗ ಬನ್ನಿ.
ಕ್ವಿಕ್ ಆಗಿ ಬನ್ನಿ, ಇಲ್ಲ ಡಿವಿಷನ್ ವೈಸ್ ಬನ್ನಿ, ಇಲ್ಲ ಅಂದರೆ ಈಸ್ಟ್ ಡಿವಿಷನ್ನು ಬರ್ತಾರ?
ಬನ್ನಿ ಬನ್ನಿ ಬೇಗ. ನಿಮ್ಮ ಟೀಮ್ ಎಲ್ಲಿದ್ದಾರೆ?
CCB ಅವರು ಇದ್ದಾಗಿಲ್ಲ ಅಂತ ಕಾಣ್ತದೆ. ಓನ್ಲಿ ಅವನಾತ ಮುಕರಂ ಬಂದಿದ್ದಾನೆ.
ಇಲ್ಲ, ಒಂದೇ ಕೇಸಾ?